ಹಂಗಲ್ಲ, ಮದುವೆ ಆದ್ಮೇಲೆ ಒಂದ್ ಲೆಕ್ಕ, ಮದುವೆ ಆಗೋಕ್ಕಿಂತ ಒಂದ್ ಲೆಕ್ಕ ಇರ್ತೈತಲ್ಲ.
ಅಪ್ಪಿ ಅಂತ ಕಾರ್ ತಗೊಂಡ್ರು ಸ್ಟೆಪ್ನಿ ಅನ್ನೋದು ಇದ್ದ ಇರುತ್ತ,
ಹಳೆ ಪ್ರೀತಿ ಮರ್ತ್ನೇನ್ ಅಣ್ಣ ಅಂತ ಕೇಳಾತೀನಿ ಕತಿ.
ಸಾಧ್ಯನ ಇಲ್ಲ. ಊರ್ದು ದೇವ್ರದ್ದು ಏನದ, ದೇವ್ರ ದೇವ್ರ ಗುಡಿ ಮುಂದ್ ಸಾವಿರ ದೀಪ ಇದ್ರು ದೇವ್ರಿಗೆ ಒಳಗು ದೀಪನ ಬೇರೆ. ಊರ್ ತುಂಬಾ ಸಾವಿರಾರು ಹುಡುಗಿಯರಿದ್ರು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬೇರೆ.
ಹೌದೌದು.
ಸುಮ್ ಯಾಕೆ ತೌಡು ತಗಸುವಂತೆ, ಯಾಕೆ ತೌಡು ತಗಸೋಣ ಯಾಕೆ?
ಇಲ್ಲ, ನಾ ಏನಂದೀನಿ, ಅಣ್ಣನ ಹಳೆ ಲವ್ ಸ್ಟೋರಿ ನೆನ್ಪಿಸ್ಕೊಟ್ನಿ
ಅವು ಬಾಳ ಅದಾವ, ತೆಗಿಬೇಡಿ ನೀ.
ಅಪ್ಪಿ,
ಅಣ್ಣ.
ನಾ ಹೊಸ ಕಾರ್ ತಂದ್ಮೇಲೆ ಅದ್ರಾಗ ಅಡ್ಡಾಡ್ತಿರ್ಬೋದು ಕರೆ, ನನ್ನ ಹಳಿ ಕಾರ್ ಇನ್ನ ಮಾರಿಲ್ಲ ಐತಿ.
ಅಂದ್ರೆ ಅಣ್ಣ ನನಗೆ ಅರ್ಥ ಆಯ್ತು, ಹಳೆ ಕಾರ್ ಇನ್ನ ಯಾಕೆ ಮಾರಿಲ್ಲ ಅನ್ನೋದು ನನಗೆ ಅರ್ಥ ಆಯ್ತು. ಅದು ಹಳೆ ಹುಡುಗಿ ನೆನಪೈತಿ.
ಅಯ್ಯ ಹಂಗಲ್ಲದ, ಎಷ್ಟು ಹೊಸ ಕಾರ್ ತೊಂದ್ರು ಹಳೆ ಕಾರ್ನಾಗ ಬಂದಂತ ಫೀಲ್ ಹೊಸ ಕಾರ್ನಾಗ ಬರಂಗಿಲ್ಲ.
ಹಾ ಸರಿ, ಏನಿಲ್ಲ ಅಂತ ಹೇಳುತ್ತಾ ಧನ್ಯವಾದ. ಆಮೇಲೆ ಈ ಕಿರೀಟ ಕೊಟ್ಟವ್ರಿಗೂ ತುಂಬ ಹೃದಯದ ಧನ್ಯವಾದ. ಇಂಥ ಒಂದು ಸತ್ಕಾರ ಯಾವ ಊರಾಗೂ ಆಗಿಲ್ರಿ. Thank you so much.
Okay, thank you, ಧನ್ಯವಾದಗಳು. ನಿಜವಾಗ್ಲೂ ಈ ವೇದಿಕೆ ಮ್ಯಾಗ ಇವತ್ ಪ್ರತಿ ವೇದಿಕೆ ಮ್ಯಾಗ ಹೂಗಳನ್ನ ಹಾಕ್ತಿರಿ, ಏನೇನೋ ಕುರ್ಕುರೆ ತಂದು ಹಾಕ್ತಿರಿ, ಎಲ್ಲ ಹಾಕ್ತಿರಿ. ಇವತ್ತು ಫಸ್ಟ್ ಟೈಮ್ ಒಂದು ನಮ್ಮ ಆರ್ಕೆಸ್ಟ್ರಾದೊಳಗ ಒಂದು ಕಿರೀಟ, ಒಂದು ರಾಜನ ಕಿರೀಟ ನಮ್ಮ ಪರಶುವಣ್ಣಾಗ. ಸೊ ಮಹಾರಾಣಿ ವಿಶೇಷವಾಗಿ ರಾಜ ಗಂಭೀರದೊಳಗೆ ಹೆಂಗ ಬರ್ತಾಳಲ್ಲ ಹಂಗ ಆ ಕಿರೀಟವನ್ನ ಅವ್ರಿಗೆ ಧರಿಸಿದ್ರಿ. ಕಲಾರಂಗದೊಳಗ ನೀವು ಉತ್ಪನ್ನ ಬೆಳಿಲಿ ಅನ್ನೋದೇ ಅಭಿಮಾನಿಗಳ ಆಸೆ. ಒಂದ್ಸಲ ಜೋರಾಗಿ ಚಪ್ಪಾಳೆಗಳ ಬರಲಿ ಗಟ್ಟಿಯಾಗಿ. ಸೊ ಈ ಒಂದು ಕಲಾವಿದರ ಮೇಲೆ ಇಟ್ಟಂತ ಪ್ರೀತಿಗೆ ಯಾವಾಗಲೂ ಕೂಡ ನಾವು ಚಿರಋಣಿಗಳಂತ ಹೇಳ್ತಾ
Hello check check hello check.
ಈಗ ಏಯ್ ಏ ಒಂದ್ ನಿಮಿಷ, ಒಂದೇ ಸೆಕೆಂಡ್ ತಡಿನ. ಇಲ್ಲಿದ್ದಾರ ಸರಿತೀರ ಸ್ವಲ್ಪ, ಇಲ್ಲ ಇಲ್ಲಿದ್ದಾರ ಸರದ್ರ ನಾ ಕಾರ್ಯಕ್ರಮ ಮಾಡ್ತೀನಿ ನಾನು. ಅಲ್ಲಿ ಬೋರ್ಡ್ ಐತಿ, ಅಲ್ಲಿ ಕರೆಂಟ್ ಬಾಕ್ಸ್ ಐತಿ ಅಲ್ಲಿ. ನೀವು ಪದೇ ಪದೇ ಹೆಂಗ್ ಮಾಡಕತ್ರ ಕಾರ್ಯಕ್ರಮ ಚಂದ ಹೊಂಟೈತಿ. ಸಾವಿರ ಸಾವಿರ ಗಟ್ಟಲೆ ಜನ ಕೂಡ್ಯಾರ ಇವತ್ತ. ಕಮಿಟಿಯವರು
ಒಂದು ಬರುವಂತಹ ಪೊಸಿಷನ್ ಒಳಗೆ ಇದ್ದಿದ್ದಿಲ್ಲ, ಆರೋಗ್ಯದಲ್ಲಿ ಬಹಳ ಅವ್ರಿಗೆ ಪ್ರಾಬ್ಲಮ್ ಇರೋದ್ರಿಂದ ಇವತ್ತು ನಾನು ಬಹಳ ಹಾರ್ಟ್ಲಿ ರಿಕ್ವೆಸ್ಟ್ ಮಾಡಿದೆ. ಇದು ನಮ್ಮ ಮರ್ಯಾದೆ ಪ್ರಶ್ನೆ, ನಮ್ಮ ಸಾಹೇಬ್ರ ಊರು ಐತಿ, ನೀನ್ ಬರ್ಲೇಬೇಕು ಅಂತ ನೀವು ರಿಕ್ವೆಸ್ಟ್ ಮಾಡ್ಕೊಂಡಾಗ ನಮ್ಮ ಒಂದು ಆ ಪ್ರೀತಿಗೆ ಬೆಲೆ ಕೊಟ್ಟು ಇವತ್ತು ಪಿ ಕೆ ಬಾಸ್ ಅವರು ಈಗ ಬರೋಡಲ್ಗೆ ಬಂದಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ಒಂದು ಅಪೇಕ್ಷೆ ಮೇರೆಗೆ ಇನ್ನೊಂದು.
ಅದೇ ಅದು ಏನಾಗತ್ತಂದ್ರ ಪ್ರತಿದಿನ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತೀವಿ ರೆಗ್ಯುಲರ್. ನಿಜವಾಗ್ಲೂ ಹೇಳ್ತೀನಿ, ಕರ್ನಾಟಕದೊಳಗ ಬಹಳ ಬಹಳ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತಾರೆ ಪರಶುವಣ್ಣಾಜಿ ಅವರು. ನೀವು ಅನ್ಬೋದು ಬಹುತೇಕ ವೇದಿಕೆಗಳಲ್ಲಿ ನಮ್ಮ ಆರೋಗ್ಯಗಳು ಏರುಪೇರುಗಳಾಗೋದು ಸಹಜ. ಆದ್ರೆ ಇವತ್ತ ಮುಂಜಾನೆ ಆ ಫೋನ್ ಹಚ್ಚಿದಾಗ ಸೊ ಅವ್ರು ಕೂಡ ರೆಸ್ಪಾನ್ಸ್ ಮಾಡ್ಲಿಲ್ಲ, ಅಣ್ಣನೂ ರೆಸ್ಪಾನ್ಸ್ ಮಾಡ್ಲಿಲ್ಲ. ಅವ್ರು ಎಲ್ಲಿದ್ರಪ್ಪ ಅಂದ್ರೆ ಮಧ್ಯಾಹ್ನ ಇವತ್ತು ಹಾಸ್ಪಿಟಲ್ ಒಳಗೆ ಎರಡು ಸಲೈನ್ ಬಟ್ಲಿ ಹಚ್ಕೊಂಡು ಬಂದಾರೆ. ನಿಜವಾಗ್ಲೂ ಹೇಳ್ತೀನಿ, ಒಬ್ಬ ಒಳ್ಳೆಯ ಕಲಾವಿದ್ರು ಇಷ್ಟು ಪ್ರೀತಿಗೆ ನಿಮ್ಮ ಊರಿಗೆ ಬಂದಾರಲ್ಲ, ಒಂದ್ಸಲ ಜೋರಾಗಿ ಚಪ್ಪಾಳೆಗಳು ಬರ್ಲಿ. ನಿಮ್ಮ ಅಭಿಮಾನಕ್ಕಾಗಿ ಬಂದಾರ, ನಿಮ್ಮ ಪ್ರೀತಿಗಾಗಿ ನಿಮ್ಮ ಊರಿಗೆ ಬಂದಾರ.
Okay, thank you. ಈಗ ನೇರವಾಗಿ ಮತ್ತೆ
ಓಕೆ, ಈ ಹಾಡು
ಈಗಾಗಲೇ ನಮ್ಮ ಆರ್ಕೆಸ್ಟ್ರಾ ಟೈಮ್ ಮೂರ್ ತಾಸು ಮುಗಿದು ಹೋಗೈತಿ ಈಗ. ಆದ್ರೂ ಕೂಡ ನಿಮಗೋಸ್ಕರ ಹೆಚ್ಚಿನ ಸಮಯ ಮಾಡಕತ್ತಿ. ಮೂರ್ ತಾಸು ಕ್ಲೋಸ್ ಆಗೈತಿ ಈಗ.
ಓಕೆ ಓಕೆ ಕೊಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ, ಹುಡುಕಾಡಿಕೊಂಡು ಬರಲಂಗ ನೀರು ನಟ್ಟ ಬಾಳೆ.
ಅದ ಅಜ್ಜ ಮನ್ಯಾಗ ಅದನ ಅಂದ್ರೆ ಹೇಳಾರ ಹೋಗ್ಬೇಕಂದಿನ
ಹಾ, ಯಾಕಂದ್ರ ರಾಜು ಮನ್ಯಾಗ ಇದ್ದಂದ್ರ ನಿನಗ ಬರ್ತಾನ ಮತ್ತ.
ನೋಡಿ ಅಣ್ಣ, ಎರಡ್ ಎಕರೆ ದ್ರಾಕ್ಷಿ ತೋಟ ಇನ್ನೇನ್ ಮಾಡಿ. Thank you.
ಸುಮ್ಮನೆ ತಮಾಷೆಗೋಸ್ಕರ ನಾವೇನೇ ಮಾಡಿದ್ರು ಖುಷಿಗೋಸ್ಕರ music Mailari ಅವರು ಕೇವಲ.
ದಯವಿಟ್ಟು ಯಾರೋ ಈ ಸೈಡ್ ನನಗೆ ಬಹಳ ಜನ ಪ್ರೀತಿ ಕೊಟ್ಟಿರಿ, ಅಭಿಮಾನಿಗಳದಿರಿ. ಯಾರು ದಯವಿಟ್ಟು ಗಾಡಿಗಳು ಫಾಲೋ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ
ಯಾಕಂದ್ರೆ ಒಂದ್ ಎರಡ್ ಮೂರ್ ಸಲ ಬಂದು ಗೋಳಾಗಿನ ಅದ್ರ ಸಲುವಾಗಿ.
ಇಲ್ಲ, ದಯವಿಟ್ಟು ಈ- ಈ ಭಾಗಕ್ಕೆ ಬರ್ಬೇಕಾದ್ರೆ ನಮ್ಗೆ ಎಲ್ಲಾ ಕಲಾವಿದ್ರು ಹೇಳೋದು ಒಂದೇ. ಸೊ ನೀವು ಪ್ರೀತಿಗೋಸ್ಕರ ಬರ್ತೀರಿ, ಇಲ್ಲ ಅನ್ನಂಗಿಲ್ಲ. ಸೊ ಬೆನ್ನತ್ತಿ ಹೋಗೋದು, ಯಾಕಂದ್ರೆ ಇನ್ನೊಂದು ತಾಸು ಕಾರ್ಯಕ್ರಮ ಮಾಡೋಣ, ಆರಾಮಾಗಿ ಇನ್ನೊಂದು ತಾಸು ಕಾರ್ಯಕ್ರಮ ಇರ್ತೈತಿ. ಸೊ ಅದು ಆದ ಬಳಿಕ ಯಾರೋ ಬೆನ್ನತ್ತಿ ಹೋಗಕ್ ಹೋಗ್ಬೇಡ್ರಿ, ದಯವಿಟ್ಟು ಕೂತ್ಕೊಳ್ರಿ. ಆ, ಈಗ ಬ್ಯಾಟ್ರಿ ಚಾರ್ಜ್.